Total Kannada ವಾಹಿನಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಆರತಿಯವರ ಜೀವನಯಾನದಲ್ಲಿ ನಾವು ಕಳೆದ ಕೆಲವು ಸಂಚಿಕೆಗಳಿಂದ ಸಾಕ್ತಾ ಇದ್ದೀವಿ. ಈ ಸಂಚಿಕೆಯಲ್ಲಿ ಇನ್ನಷ್ಟು ಕುತೂಹಲಕಾರಿ ಪ್ರಸಂಗಗಳನ್ನು ನೋಡೋಣ. ಆರತಿಯವರ ವೃತ್ತಿ ಜೀವನದಲ್ಲಿ ಬಹಳ ಚಾಲೆಂಜಿಂಗ್ ಅನಿಸಿದ್ದು ಮತ್ತು ಬಹಳ ಚಿಕ್ಕದಾದರೂ ಕೂಡ ಇವತ್ತಿಗೂ ಆರತಿ ನೆನಪಲ್ಲಿ ಉಳಿಯುವಂತಹ ಸಿನಿಮಾ ಕಥಾಸಂಗಮ. ಪುಟ್ಟಣ್ಣ ಕಣಗಾಲ್ ಅವರ ಪ್ರಯೋಗಶೀಲ ಸಿನಿಮಾ. ಅಷ್ಟೊತ್ತಿಗಾಗಲೇ ಹೊಸ ಅಲೆ ಸಿನಿಮಾಗಳು ಬರೋದಕ್ಕೆ ಶುರುವಾಗಿತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ, Karnataka ದಲ್ಲಿ ಕೂಡ ಆಗಲೇ Suvarna ಕಮಲ ಪ್ರಶಸ್ತಿಗಳನ್ನು ಕಲಾತ್ಮಕ ಸಿನಿಮಾಗಳು ಗೆದ್ದಿತ್ತು. ಪುಟ್ಟಣ್ಣವರಿಗೆ ಬಹಳ ತೀವ್ರವಾಗಿ ಅನ್ನಿಸ್ತಾ ಇತ್ತು, ಅಂದರೆ ನಾನ್ಯಾಕೆ ಪ್ರಯೋಗಶೀಲ ಚಿತ್ರ ಮಾಡಬಾರ್ದು ಅಂಥೇಳಿ. ಅವರು ಕಾದಂಬರಿಗಳನ್ನು ಇಟ್ಕೊಂಡು ಸಿನಿಮಾ ಮಾಡ್ತಿದ್ದವರು ಮೂರು ಕತೆಗಳನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ದೆ ಕಥಾಸಂಗಮ. ಇದು ಈ ಕಥಾಸಂಗಮಕ್ಕೆ ರಾಜು ಅಂತ ಹೇಳಿ ಅವ್ರ ಮನೆಯಲ್ಲೇ ಇದ್ದ ಒಬ್ಬ ಡ್ರೈವರ್ ಆಗಿದ್ದವನು, ಅವರ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿದ್ದವನು, ಅವನು ಹಣ ಹೂಡಿ ಈ ಸಿನಿಮಾ ಆಗೋದಕ್ಕೆ ಕಾರಣ ಆದ. ಮೂರು ಕತೆಗಳು, ಹಂಗು ಅನ್ನೋದು ವೀಣಾ ಯಲಬುರ್ಗಿಯವರ ಕತೆ. ಅವ್ರು ಮುಂದೆ ವೀಣಾ ಶಾಂತೇಶ್ವರ ಆದರು. ಈ ಸಿನಿಮಾ ಬಂದಾಗ ವೀಣಾ ಯಲಬುರ್ಗಿ ಆಗಿದ್ದರು. ಅತಿಥಿ ಎನ್ನುವ ಕತೆ ಗೆರಡಿ ಗೋವಿಂದರಾಜ್ ಅವರು ಬರೆದಿರೋದು. ಮೂರನೇದು ಈಶ್ವರಚಂದ್ರ ಅವರು ಬರೆದಿರುವ ಕತೆ ಮುನಿತಾಯಿ. ಈ ಮುನಿತಾಯಿ ಪಾತ್ರದಲ್ಲಿ ಆರತಿ ಅಭಿನಯಿಸಿದ್ರು. ಇದರ ವಿಶೇಷ ಎಲ್ಲದೂ ಗೊತ್ತಿದೆ. ಇದರಲ್ಲಿ ಕೊಂಡಾಜಿ ಪಾತ್ರವನ್ನು ರಜನಿಕಾಂತ್ ಅವ್ರು ಮಾಡಿದ್ರು. ಮುಂದೆ ರಜನಿಕಾಂತ್ ಸೂಪರ್ ಸ್ಟಾರ್ ಆಗಿ ಬೆಳೆಯೋದಕ್ಕೆ ಈ ಸಿನಿಮಾ ಕಾರಣ ಆಯಿತು. ರಜನಿಕಾಂತ್ ತುಂಬ ಕಡೆ ಪುಟ್ಟಣ್ಣ ಅವ್ರ ಬಗ್ಗೆ ನೆನಪು ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ಮುನಿತಾಯಿಯ ಕಥೆಯನ್ನು ಇಟ್ಕೊಂಡು ಅವರು ತಮಿಳಲ್ಲಿ ಒಂದು ಸಿನಿಮಾ ಮಾಡಿದ್ರು. ತಮಿಳಲ್ಲಿ ಸಿನಿಮಾ ಮಾಡುವಾಗ ಕನ್ನಡದಲ್ಲಿ ಗಂಗಾಧರ್ ಮಾಡಿದ ಪಾತ್ರವನ್ನು ರಜನಿಕಾಂತ್ ಮಾಡಿದರು. ಆಮೇಲೆ ತಿಮ್ಮರಾಯಿ ಪಾತ್ರವನ್ನು MS Umesh ಮಾಡಿದ್ರು. MS Umesh ಮಕ್ಕಳ ರಾಜ್ಯದ ಬಾಲನಟ ಆದ ಮೇಲೆ ಹಾಸ್ಯ ಪಾತ್ರಗಳಿಗೆ ರಂಗಭೂಮಿಯಲ್ಲೇ ಸೀಮಿತ ಆಗಿದ್ದರು. ಅವರನ್ನು ಪುಟ್ಟಣ್ಣ ಕರ್ಕೊಂಡು ಬಂದು ಈ ಚಿತ್ರದಲ್ಲಿ ಭಾಗವಹಿಸಿದ್ರು. ಒಂಥರ ಸೆಕೆಂಡ್ ಇನ್ನಿಂಗ್ಸ್ ಥರ ಇಲ್ಲಿಂದ ಮುಂದೆ ಅವರು ಹಾಸ್ಯ ನಟರಾಗಿ ಬೆಳೆದ್ರು. ಬಹಳ ಈ ಚಿತ್ರದ ತಮಾಷೆ ಏನು ಅಂದರೆ, MS Umesh ಅವರಿಗೆ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ ಈ ಚಿತ್ರಕ್ಕೆ ಬಂತು. ಅದರಲ್ಲಿ ಚೆಕ್ ಕೊಡುವಾಗ ಮಾಸ್ಟರ್ ಉಮೇಶ್ ಅಂತಲೇ ಕೊಟ್ಟಿದ್ರು ಅವರು. ಯಾಕಂದರೆ ಟೈಟ್ಲ್ ಕಾರ್ಡಲ್ಲಿ ಕೂಡ ಇವತ್ತು ನೋಡ್ಬೋದು ನೀವು, ಮಾಸ್ಟರ್ ಉಮೇಶ್ ಅಂತಲೇ ಇರೋದು. ಅವ್ರು ಬ್ಯಾಂಕಲ್ಲಿ ನಿಮ್ಮದು ಮಾಸ್ಟರ್ ಉಮೇಶ್ ಅಂತ ಅಕೌಂಟ್ ಇಲ್ಲ ಅಂತ ಹೇಳಿ ಮತ್ತೆ ಇವರು ಕನ್ನಡ ಸಂಸ್ಕೃತಿ ಇಲಾಖೆ ವಾರ್ತಾ ಇಲಾಖೆಗೆ ವಾಪಸ್ ತಂದು ಚೆಕ್ ಬದಲಾಯಿಸ್ಕೊಳ್ಬೇಕಾಯಿತು. ಮುನಿತಾಯಿ ಪಾತ್ರ ಬಹಳ ಚಾಲೆಂಜಿಂಗ್ ಆಗಿರ್ತಕ್ಕಂಥದ್ದು. ಹುಟ್ಟ ವಿಶೇಷ ಚೇತನ ಆಗಿರ್ತಕ್ಕಂಥ ಅವಳು ಯಾರೂ ಅವಳನ್ನು ಮದುವೆ ಆಗಲ್ಲ ಅಂತಂದಾಗ ಚೆನ್ನ ಒಂದು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡೋವನು ಚೆನ್ನ ಮದುವೆ ಆಗ್ತಾನೆ. ತಿಮ್ಮರಾಯಿನ ಅವಳೇ ಮುನಿತಾಯಿನೇ ಅವರ ಮಲ್ತಾಯಿ ಹೊಡಿತಾ ಇದ್ದಿದ್ದು ನೋಡಿ ರಕ್ಷಿಸಿ ಮನೆಗೆ ಕರ್ಕೊಂಡು ಬರ್ತಾಳೆ. ಆದರೆ ಈ ತಿಮ್ಮರಾಯಿನೇ ಅವಳಿಗೆ ಮೋಸ ಮಾಡ್ತಾನೆ, ಮುನಿತಾಯಿಗೆ ಮೋಸ ಮಾಡಿ ಕೊಂಡಾಜಿನ ಕರ್ಕೊಂಡು ಬರ್ತಾನೆ. ಕೊನೆಗೆ ಅವಳು ತನ್ನ ಗಂಡನ ಹತ್ರ, ಚೆನ್ನನ ಹತ್ರ ಹೇಳ್ತಾಳೆ ತನಗೆ ಮೋಸ ಆಗಿದೆ ಅಂತೇಳಿ. ಈ ಥರದಲ್ಲಿ ಒಂಥರ ವಿಶಿಷ್ಟವಾದ ಕತೆ ಇದು, ಬಹಳ ಚಾಲೆಂಜಿಂಗ್ ಆದ ಕತೆ. ಮೂರ್ನಾಲ್ಕು ಬಹಳ ಮುಖ್ಯವಾದ ಸನ್ನಿವೇಶಗಳಲ್ಲಿ ಈ ಚಿತ್ರದಲ್ಲಿ ಆರತಿ ಬಹಳ ಅದ್ಭುತವಾದ ಅಭಿನಯ ಮಾಡಿದ್ದಾರೆ. ಒಂದು, ಆ ಮಕ್ಕಳೆಲ್ಲ ತಮಾಷೆ ಮಾಡ್ತಾರೆ, ನಿಂಗಿನ್ನು ಮದುವೆ ಆಗಲ್ಲ ಮದುವೆ ಆಗಲ್ಲ ಅಂಥೇಳಿ. ಆವಾಗ ಅವಳು ದುಃಖ ಪಡ್ತಾಳೆ. ಅದು ಎಷ್ಟು ಸಹಜವಾಗಿದೆ ಅಂತಂದರೆ ನಿಮ್ಗದು ಮೆಲೋಡ್ರಾಮಾ ಇಲ್ಲ ಅದರಲ್ಲಿ, ಅಷ್ಟು ಸಹಜವಾದ್ದು. ಇನ್ನೊಂದು, ಅವಳು ಗಂಡನಿಗೆ ಕಾಯ್ತಾ ಕೂತಿದ್ದಾಳೆ. ಅವಳು ವಿಶೇಷ ಚೇತನರಾದ್ರಿಂದ ನಾಯಿಗಳು ಬಂದು ಅವಳು ರೆಡಿ ಮಾಡಿಟ್ಟಿದ್ದು ಊಟ ಗೀಟ ಎಲ್ಲ ತಿಂದು ಹೋಗುತ್ತೆ. ಬಂಡ ಬಂದು ಗಲಾಟೆ ಮಾಡ್ತಾನೆ. ಆವಾಗ ಅವಳು ದೇವ್ರು ನನ್ನ ಕಣ್ಣು ಕಿತ್ಕೊಂಡ್ಬಿಟ್ಟಿದ್ದಾನೆ, ನಿಮ್ಗೆ ಗೊತ್ತಿಲ್ವಾ ಅಂತ ಅವಳು ದುಃಖಿಸ್ಬೇಕು. ಇದು ಬಹಳ ಅದ್ಭುತವಾಗಿ ಆರತಿ ಅಭಿನಯಿಸಿದಂಥ ಸನ್ನಿವೇಶ. ಇನ್ನೊಂದು, ಕೊಂಡಾಜಿ ಗಂಡ ಅಂತ ಹೇಳಿಕೊಂಡು ಅವಳನ್ನು ಅನುಭವಿಸೋದಕ್ಕೆ ಬಂದಿದ್ದಾನೆ. ಅವಳಿಗೆ ಕೊನೆಯಲ್ಲಿ ಗೊತ್ತಾಗತ್ತೆ ಅದು ಗಂಡ ಅಲ್ಲ ಅಂಥೇಳಿ. ಅದನ್ನು ಪುಟ್ಟಣ್ಣ ತುಂಬ ಚೆನ್ನಾಗೂ ತೆಗ್ದಿದ್ದಾರೆ ಆ ಸನ್ನಿವೇಶನ. ಅವಳು ಯಾವನಲ್ಲ ಇವನು ಅಂತ ಹೇಳುವ ಸಂಭಾಷಣೆಯನ್ನು ಆರತಿ ಬಹಳ ಚೆನ್ನಾಗಿ ತೆಗೆದಿದ್ದಾರೆ. ಆಮೇಲೆ ಅವನು ತಿಮ್ರಾಯಿ ಇವಳನ್ನು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಕೊನೆಗೆ ದುಡ್ಡು ಕೊಡು ಅಂತ ಹೇಳಿ ಕೊನೆಗೆ ಇವಳತ್ರ ದುಡ್ಡು ಇರಲ್ಲ, ಯಾಕಂದರೆ ಇವಳು ಗಂಡನ ಮೇಲೆ ಡಿಪೆಂಡ್ ಆದವಳು. ಕೊನೆಗೆ ಆಯಿತು ದುಡ್ಡು ಕೊಡ್ತೀನಿ ಅಂತ ಬಂದು ತಿಮ್ರಾಯಿನ ತುಂಬ ಚೆನ್ನಾಗಿ ಹೊಡಿತಾಳೆ ಅವಳು. ಈ ಪಾತ್ರವನ್ನು ಆರತಿ ತುಂಬ ಚೆನ್ನಾಗಿ, ಅದೊಂಥರ ಆಕ್ರೋಶ, ಇದು ಈ ಥರದ ತುಂಬ ಚಾಲೆಂಜಿಂಗ್ ಆದ ರೋಲ್ ಮಾಡಿದ್ದಾರೆ. ಅದರಲ್ಲಿ ಒಂದೇ ಹಾಡು, ಇದರಲ್ಲಿ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಇರೋದೇ ಎರಡು ಹಾಡು. ಒಂದು ಅತಿಥಿ ಪ್ರಸಂಗಕ್ಕೆ ಒಂದು ಹಾಡಿರೋದು, ಇನ್ನೊಂದು ಓದ್ಯಾವ್ರೆ ಅಂತ ಹೇಳಿ ಕಸ್ತೂರಿ ಶಂಕರ್ ಅವರು ಹಾಡಿರೋದು. ಈ ಸಿನಿಮಾ ವಿಶೇಷ ಏನು ಅಂತಂದರೆ, ಇದರ ಆರಂಭದಲ್ಲಿ ಪುಟ್ಟಣ್ಣ ಕನ್ನಡದ ಬಹಳ ಮುಖ್ಯ ಕತೆಗಾರರ ಚಿತ್ರಗಳನ್ನು ತೋರಿಸಿದ್ರು. ಮತ್ತು ಪ್ರತಿ ಕತೆಯ ಮುಂಚೆ ಆ ಕತೆಗಾರರನ್ನೇ ಕರ್ಕೊಂಡು ಬಂದು ಅವ್ರ ಜೊತೆಗೆ ಈ ಕತೆ ನೀವು ಯಾಕೆ ಬರೆದ್ರಿ ಅಂತ ಮಾತಾಡಿಸಿದ್ರು. ಭಾಳ ಅತ್ಯುತ್ತಮವಾದ ಪ್ರಯೋಗ ಇದು. ಪುಟ್ಟಣ್ಣನೇ ಭಾಳ ಕಡೆ ಹೇಳ್ಕೊಂಡಿರೋ ಹಾಗೆ ಈ ಸಿನಿಮಾ ದಕ್ಕಬೇಕಾದ ಪ್ರಶಸ್ತಿಗಳನ್ನು ಪಡೀಲಿಲ್ಲ, ದಕ್ಕಬೇಕಾದ ಮನ್ನಣೆಯನ್ನು ಪಡೀಲಿಲ್ಲ. ರಾಜ್ಯ ಮಟ್ಟದಲ್ಲೇ 4ನೇ ಅತ್ಯುತ್ತಮ ಚಿತ್ರ ಅಂತ ಬಂತು. ಆರತಿಯವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ತಂದುಕೊಡ್ತು. ಕಥಾ ಸಂಗಮ ಆದಮೇಲೆ ಅವರು ಕಾಲೇಜು ರಂಗ ಸಿನಿಮಾ ಮಾಡಿದ್ರು. ಕಾಲೇಜು ರಂಗ ಸಿನಿಮಾದಲ್ಲಿ ಆರತಿ ಅವರಿಗೆ ಪಾತ್ರ ಇರಲಿಲ್ಲ. ಅದು ಕಾಲೇಜು ರಂಗವನ್ನು ಮೂಲತಃ ಅವ್ರು ಮಾಡಿದ್ದೇ ಪಂತ್ಲು ಅವರಿಗಾಗಿ, ಅವರ ಪದ್ಮಿನಿ ಪಿಕ್ಚರ್ಸ್ಗಾಗಿ ಮಾಡಿದ್ದು. ಅದರ ಕಥೆಯ ಆಯ್ಕೆ ಇತ್ಯಾದಿ ಎಲ್ಲ ಪಂತ್ಲು ಅವರದ್ದೇ ಆಗಿರೋದ್ರಿಂದ ಇದರಲ್ಲಿ ಆರತಿ ಅವರಿಗೆ ಪಾತ್ರ ಇರಲಿಲ್ಲ. ಆರತಿಯವರ ಸಹೋದರರು ಕೂಡ ಇಷ್ಟೊತ್ತಿಗಾಗಲೇ ಚಿತ್ರರಂಗದಲ್ಲಿ ತೊಡ್ಕೊಂಡಿದ್ರು, ಸಹ ನಿರ್ದೇಶಕರು ಕೆಲಸ ಮಾಡ್ತಾಯಿದ್ರು. ಆಗ ಆರತಿ ಮತ್ತು ಅವರ ಸೋದರರು ಎಲ್ಲ ಸೇರಿ ನಾವ್ಯಾಕೆ ಒಂದು ಸಿನಿಮಾ ಮಾಡಬಾರ್ದು, ಅಂದ್ಕೊಂಡು ಆರ್ಗಲ್ ಬ್ರದರ್ಸ್ ಅಂತ ಒಂದು ಹೆಸರಿಟ್ಕೊಂಡು ಒಂದು ಸಿನಿಮಾವನ್ನು ಮಾಡಿಕೊಡಿ ಅಂತ ಪುಟ್ಟಣ್ಣನ ಕೇಳಿದ್ರು. ಆಗ ಪುಟ್ಟಣ್ಣವರು A1 movie tone ಮೂಲಕ ಈ ಸಿನಿಮಾವನ್ನು ರೂಪಿಸೋದು ಅಂತ ತೀರ್ಮಾನ ಮಾಡಿ ಶ್ರೀನಿವಾಸ್ ಕುಲಕರ್ಣಿಯವರ ಒಂದು ಚಿಕ್ಕ ಕತೆ, ಫಲಿತಾಂಶ ಅಂತ ಒಂದು ಕಥೆಯನ್ನು ತಗೊಂಡ್ರು. ಇದು ಪ್ರಜಾಮತ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟ ಆದಂಥ ಕತೆ ಅದು. ಇದು ಮಹಮ್ಮದ್ ಶಾ ಮತ್ತು ರಂಭಾ, ಗೋಲ್ ಗುಂಬಜ್, ಬಿಜಾಪುರದ ಗೋಲ್ ಗುಂಬಜ್ಗೆ ಸಂಬಂಧಪಟ್ಟಾಗ ಒಂದು ಕತೆ ಇರುತ್ತೆ. ಮಹಮ್ಮದ್ ಶಾ ರಂಭಾ ಅನ್ನುವ ನೃತ್ಯಗಾರ್ತಿಯನ್ನು ಪ್ರೀತಿಸಿ ಮದುವೆ ಆಗ್ತಾನೆ. ರಂಭಾ ಮಹಾರಾಜನಿಗೆ ತನ್ನನ್ನು ತುಂಬ ಒಪ್ಪಿಸ್ಕೊಂಡಿರ್ತಾಳೆ. ಆದರೆ ಸಹಜವಾಗೇ ಮುಸ್ಲಿಂ ಅಲ್ಲದ ಅವಳ ಬಗ್ಗೆ ಎಲ್ಲರೂ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾರೆ. ಹಾಗಾಗಿ ಗೋಲ್ ಗುಂಬಜ್ ಹತ್ರ ಬಂದು ಮಹಮ್ಮದ್ ಶಾ ಕೇಳ್ತಾನೆ, ಎಷ್ಟು ಪ್ರೀತಿ ಮಾಡ್ತೀಯಾ ಈ ಗೋಲ್ ಗುಂಬಜಿಂದ ನೆಗಿತೀಯ ನೀನು ಅಂದರೆ ನೆಗೆದು ಬಿಡ್ತಾಳೆ ಅವಳು. ಅವಳು ಸಾಯ್ತಾಳೆ. ಇದನ್ನು ಕನ್ನಡದಲ್ಲಿ ಶ್ರೀರಂಗರು ಬಹಳ ಅತ್ಯುತ್ತಮವಾದ ಕಾದಂಬರಿ ಕೂಡ ಮಾಡಿದ್ದಾರೆ. ಇದನ್ನು ಇಟ್ಕೊಂಡು ಶ್ರೀನಿವಾಸ್ ಕುಲಕರ್ಣಿಯವರು ಆಧುನಿಕ ಕತೆಗೆ ಅಳವಡಿಸಿ ಇದೇ ಸನ್ನಿವೇಶಗಳನ್ನ ತಗೊಂಡು ಒಂದು ಕಥೆಯನ್ನು ಬರೆದಿದ್ರು. ಇದನ್ನು ಪುಟ್ಟಣ್ಣ ಅವರು ಆಯ್ಕೆ ಮಾಡಿಕೊಂಡು ತಮ್ಮದೇ ಆದ ಚಿತ್ರಕಥೆಯನ್ನು ಸಿದ್ಧ ಮಾಡಿಕೊಂಡ್ರು. ಸಹಜವಾಗಿ ಆರ್ತಿ ಈ ಚಿತ್ರದ ನಾಯಕಿ ಆದರೆ ನಾಯಕ ಯಾರಾಗಬೇಕು ಅಂತ ಹೇಳಿ ಏರ್ಲೈನ್ಸ್ ಹೋಟ್ಲ್ನಲ್ಲಿ ಬಹಳ ದೊಡ್ಡ ಇಂಟರ್ವ್ಯೂ ಮಾಡಿದ್ರು. ಯಾರೂ ಅವರಿಗೆ ಸರಿಯಾಗಿ ಸಿಕ್ಕಲಿಲ್ಲ. ಕೊನೆಗೆ ಆರ್ತಿ ಅವರ ಸಹೋದರ ದತ್ತು ಅವರ ಸಲಹೆಯ ಮೇರೆಗೆ ಮಡಿಕೇರಿಯ ಎಸ್ಟೇಟ್ ಓನರ್ ಒಬ್ಬರ ಮಗ ಜಗದೀಶ್ ಅವರನ್ನು ಜೈ ಜಗದೀಶ್ ಅಂತ ಹೇಳಿ ಆಯ್ಕೆ ಮಾಡಿಕೊಂಡ್ರು. ಅದು ಈ ಫಲಿತಾಂಶದ ಸಮಸ್ಯೆ ಏನಾಯಿತು ಅಂತ ಹೇಳಿದ್ರೆ, ಬಿಜಾಪುರ್ನ ಗೋಲ್ ಗುಂಬಜ್ನಲ್ಲಿ ಅವರಿಗೆ ಚಿತ್ರೀಕರಣ ಮಾಡೋದಕ್ಕೆ ಅವಕಾಶ ಸಿಕ್ಕಲಿಲ್ಲ. ಹಾಗಾಗಿ ಅವರು ಚಾಮುಂಡೇಶ್ವರಿಯ ಸ್ಟುಡಿಯೋದಲ್ಲೇ ಗೋಲ್ ಗುಂಬಜ್ನ ಮಾದರಿಯನ್ನು ನಿರ್ಮಿಸಿದ್ರು. ನಾವು ಕಲಾ ನಿರ್ದೇಶಕ ನಾಗರಾಜರವರನ್ನ ನೆನಪು ಮಾಡ್ಕೋಬೇಕು, ಯಾಕಂದರೆ ಗೋಲ್ ಗುಂಬಜ್ನ ಯಥಾವತ್ ಮಾದರಿಯನ್ನು ರೂಪಿಸ್ಕೊಟ್ಟಂಥವ್ರು ನಾಗರಾಜರಾವ್. ಈ ಸಿನಿಮಾದಲ್ಲಿ ಎರಡು ಬಹಳ ಮುಖ್ಯವಾದ ಬದಲಾವಣೆಗಳನ್ನು ಮಾಡಿಕೊಂಡಿದ್ರು. ಏನು ಅಂತಂದರೆ, ಕಥಾ ನಾಯಕ ನಾಯಕಿನ ಮೊದಲ ರಾತ್ರಿಯಲ್ಲಿ ಕೇಳ್ತಾನೆ, ಸುನೀತಾ ಅಂತ ಅವಳ ಹೆಸರು, ನಿನ್ನ ಜೀವನದಲ್ಲಿ ಮೊದಲು ಯಾರು ಗಂಡಸರು ಬಂದಿದ್ರ ಅಂತ. ಇವನು ಯಾರು ನನ್ನ ಜೀವನದಲ್ಲಿ ಹುಡುಗಿಯರು ಬಂದಿದ್ರು ಅಂತ ಹೇಳ್ತಾನೆ. ಅವಳು ತುಂಬ ಒತ್ತಾಯಿಸಿ ಒತ್ತಾಯಿಸಿ ಕೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಇಲ್ಲ ರಮೇಶ್ ಅಂತ ಒಬ್ಬನು ನಮ್ಮ ಪಕ್ಕದ ಮನೆಯಲ್ಲಿದ್ದ, ನಾನು ನಮ್ಮನ್ನೆಲ್ಲ ಚಿಕ್ಕವರಾದಾಗ ಪೇರ್ ಮಾಡಿ ಇಡ್ತಾಯಿದ್ರು, ಕೊನೆಗೆ ಅವನು ನನ್ನನ್ನು ಇಷ್ಟಪಟ್ಟಿದ್ದ, ಆದರೆ ನಾನು ಅದಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಹೇಳ್ತಾನೆ. ಇವನಿಗೆ ಒಂದು ಸಣ್ಣ ಅನುಮಾನ ಹುಟ್ಕೊಳ್ಳುತ್ತೆ, ಹೌದಾ ಇಷ್ಟೇ ನಡೆದಿತ್ತ ನಿಮ್ಮಿಬ್ಬರ ನಡುವೆ ಅಂತ ಅವಳನ್ನು ಹಿಂಗ್ಸಿ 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 ಕೊನೆಗೆ ಅವಳು ಆ ಗೋಲ್ ಗುಂಬಜಿಂದ ಬಿದ್ದು ಸಾಯ್ತಾಳೆ. ಅದು ಕಥೆಯ ಕೊನೆಯಲ್ಲಿ ರಂಭಾ ಸುನೀತಾ ರಂಭಾ ಸುನೀತಾ ಅಂತ ಹೇಳಿ ಮಾತುಗಳು ರಿಫ್ಲೆಕ್ಟ್ ಆಗುತ್ತೆ. ಗೋಲ್ ಗುಂಬಜ್ನ ವಿಶೇಷ ಏನಂದ್ರೆ ಅದು ಪ್ರತಿಧ್ವನಿ ಆಗೋದು, ಪ್ರತಿಧ್ವನಿತ ಆಗುತ್ತೆ. ಪುಟ್ಟಣ್ಣ ಏನು ಬದಲಾವಣೆ ಮಾಡಿಕೊಂಡ್ರು ಅಂದರೆ, ಇಲ್ಲಿ ಸುನೀತಾ ಗೋಲ್ ಗುಂಬಜ್ದಿಂದ ಹಾರುವಷ್ಟೊತ್ತಿಗೆ ಇವನು ಕೆಳಗಡೆ ಬಂದು ಹಿಡ್ಕೊಳ್ತಾನೆ, ತಾನು ತಪ್ಪು ತಿಳ್ಕೊಂಡಿದ್ದಕ್ಕೆ ಕ್ಷಮೆ ಕೇಳ್ತಾನೆ. ಇಲ್ಲಿ ಒಂದು ಸಂಬಂಧದಲ್ಲಿ ಒಂದು ಚಿಕ್ಕ ಬದಲಾವಣೆಯನ್ನು ಮಾಡಿಕೊಂಡ್ರು ಅವರು. ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ, ಬಿಳಿ ಹೆಂಡತಿ ಚಿತ್ರೀಕರಣ ಸಂದರ್ಭದಲ್ಲೇ ಆರತಿ ಪುಟ್ಟಣ್ಣ ಅವರು ವಿವಾಹ ಆಗಿದ್ರು ಕೂಡ ಸಾರ್ವಜನಿಕವಾಗಿ ಇದನ್ನು ಪ್ರಕಟಪಡಿಸಿರಲಿಲ್ಲ. ಆರತಿಯವರು ಕೂಡ ಇದನ್ನು ಎಲ್ಲೂ ಹೇಳಿರಲಿಲ್ಲ. ಹೀಗಾಗಿ ಆಗಿನ ಚಿತ್ರಪತ್ರಿಕೆಗಳಲ್ಲಿ ಆರತಿಯವರ ಮದುವೆ ಇಂಥವ್ರ ಜೊತೆಗಾಗತ್ತೆ, ಅಂಥವ್ರ ಜೊತೆಗಾಗತ್ತೆ ಅಂತ ಗಾಸಿಪ್ಗಳು ಕಂಟಿನ್ಯೂಸ್ ಆಗಿ ಬರ್ತಾಯಿತ್ತು. ಪುಟ್ಟಣ್ಣವ್ರಿಗೆ ಬಹುಶಃ ಈ ಫಲಿತಾಂಶ ಸಿನಿಮಾ ಬರೋ ಸಂದರ್ಭದಲ್ಲಿ ಗಾಸಿಪ್ಗಳಿಗೆಲ್ಲ ಒಂದು ಎಂಡ್ ಹಾಕಬೇಕು ಅಂತ ಅನಿಸಿರ್ಬೇಕು. ಪತ್ರಿಕಾಗೋಷ್ಠಿಯಲ್ಲಿ ಇದ್ದಕ್ಕಿದ್ದಾಗೆ ಅವರು ನಾನು ಮತ್ತು ಆರತಿ ವಿವಾಹವಾಗಿದ್ದೇವೆ ಅಂತ ಪ್ರಕಟಿಸಿದ್ರು. ಅದೊಂದು 3-4 ದಿನ ಸುದ್ದಿ ಆಯಿತು. ಆರತಿಯವರನ್ನು ಕೇಳಿದ್ರು. ಸಾರ್ವಜನಿಕವಾಗಿ ಆರತಿ ಮತ್ತು ಪುಟ್ಟಣ್ಣ ಮದುವೆ ಆಗಿದ್ದು ಅಂತ ಎಲ್ಲರಿಗೂ ಗೊತ್ತಾಗಿದೆ ಫಲಿತಾಂಶದ ಪತ್ರಿಕಾಗೋಷ್ಠಿಯಲ್ಲಿ. ಈ ಫಲಿತಾಂಶ ಸಿನಿಮಾ ಚಿತ್ರೀಕರಣ ಆದಮೇಲೆ ಆರತಿಯವರು 17 ಜನವರಿ 1977 ತಮ್ಮ ಮೊದಲ ಮಗಳು ಯಶಸ್ವಿನಿಗೆ ಜನ್ಮ ಕೊಡ್ತಾರೆ. ಅಲ್ಲಿ ಒಂದು ವರ್ಷ ಗ್ಯಾಪ್ ಕೂಡ ತಗೊಳ್ತಾರೆ ಅವರು. 1977ರ ಅಷ್ಟೊತ್ತಿಗೆ, 72ರಿಂದ ನಾವು ಅವರ ಕೆರಿಯರ್ ಲೆಕ್ಕ ಹಾಕಿದ್ರು, 5 ವರ್ಷದಲ್ಲಿ ಆರತಿ ಕನ್ನಡದ ಬಹಳ ಬಹುಬೇಡಿಕೆಯ ಕಲಾವಿದೆಯಾಗಿ ಬೆಳೆದಿರ್ತಾರೆ. ಆದರೆ ಫಲಿತಾಂಶ ಸಿನಿಮಾ ಪುಟ್ಟಣ್ಣ ನಿರೀಕ್ಷೆ ಮಾಡದ ಹಾಗೆ ಗೆಲ್ಲಲ್ಲ, ಬಹಳ ದಯನೀಯವಾಗಿ ಸೋಲುತ್ತೆ. ದಯನೀಯವಾಗಿ ಅಂತಂದರೆ ಪುಟ್ಟಣ್ಣವರು ಹೋಟೆಲ್ ವಾಸ್ತವ್ಯವನ್ನು ಕೈ ಬಿಡಬೇಕು, ಕಾರಲ್ಲಿ ಓಡಾಡೋದನ್ನು ಕೈ ಬಿಟ್ಟು ಬಸ್ಸಲ್ಲಿ ಓಡಾಡಬೇಕಾದ ಅನಿವಾರ್ಯ ಸ್ಥಿತಿಗೆ ತಲುಪುವಷ್ಟು ಫಲಿತಾಂಶ ದಯನೀಯವಾಗಿ ಸೋಲುತ್ತೆ. ಅವ್ರಿಗೆ ಒಂದು ಸವಾಲಿರುತ್ತೆ, ಈಗ ನಾನು ಗೆದ್ದು ತೋರಿಸ್ಬೇಕು, ಗೆದ್ದು ತೋರಿಸಿದ್ರೆ ಕನ್ನಡ ಚಿತ್ರರಂಗ ಒಪ್ಕೊಳ್ಳೋಕೆ ಸಾಧ್ಯ ಅಂಥ ದೊಡ್ಡ ಸೋಲು. ದೊಡ್ಡ ಸೋಲಿನ ನಂತರ ಪುಟ್ಟಣ್ಣ ಅವರು ಒಂದು ಚುನಾವಣೆಯ ಸಂದರ್ಭವನ್ನು ಇಟ್ಕೊಂಡು ಒಂದು ಮಾಡೋಣ ಅಂತ ಇರ್ತಾರೆ. ಇದು ಬಹಳ ಜನಕ್ಕೆ ಇದರಲ್ಲಿ ರಹಸ್ಯ ಏನಿಲ್ಲ. ಪುಟ್ಟಣ್ಣ ಅವರು BJPಯ ಹಿಂದಿನ ರೂಪ ಜನಸಂಘದ ಪ್ರಬಲ ಪ್ರತಿಪಾದಕರು. 1977ರ ಚುನಾವಣೆಯಲ್ಲಿ ತುರ್ತು ಪರಿಸ್ಥಿತಿಯ ನಂತರ ಇಂದಿರಾ ಗಾಂಧಿ ಸೋಲ್ತಾರೆ. ಸೋತ ಸಂದರ್ಭವನ್ನು ಗಮನದಲ್ಲಿ ಇಟ್ಕೊಂಡು ಒಂದು ಕಥೆಯನ್ನು, ಇದು ಬಾಬು ಕೃಷ್ಣಮೂರ್ತಿಯವರು ನಮ್ಮ ಸಂದರ್ಶನದಲ್ಲಿ ಇದ್ರ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ದಾರೆ, ಅಂದರೆ ತುಂಬ ವಿಸ್ತರಿಸಲ್ಲ ನಾನು. ಒಂದು ಕಥೆಯನ್ನು ಅವರು ಬಾಬು ಕೃಷ್ಣಮೂರ್ತಿಯವರ ಹತ್ರ ಮಾಡಿಸ್ತಾರೆ. ಆಮೇಲೆ ಯೋಗ ನರಸಿಂಹ ಅವ್ರ ಹತ್ರ ಅದನ್ನು ಬೆಳೆಸ್ತಾರೆ. ಆ ಕಥೆಯನ್ನು ಹೇಗಾದ್ರು ಮಾಡಿ ಗೆಲ್ಲಿಸಬೇಕು ಮತ್ತು ಅದೊಂದು ಕಾದಂಬರಿ ಆಧಾರಿತ ಅಂತ ಆಗಬೇಕು ಅನ್ನುವ ಕಾರಣಕ್ಕೆ ರಾವ್ ಬಹದ್ದೂರ್ ಹತ್ರ ಈ ಬಾಬು ಕೃಷ್ಣಮೂರ್ತಿ ಮತ್ತು ಯೋಗ ನರಸಿಂಹ ಸಿದ್ಧಪಡಿಸಿದ ಕಥೆಯನ್ನು ಕೊಟ್ಟು ಒಂದು ಕಾದಂಬರಿ ಬರೆಸಿ ಕಾದಂಬರಿ ಆಧಾರಿತ ಅಂತ ಮಾಡ್ತಾರೆ. ಪಡುವಾರಹಳ್ಳಿ ಪಾಂಡವರಲ್ಲಿ ಆರತಿಯವರದ್ದು ಮಾಲಾ ಬಹಳ ಚಿಕ್ಕ ಪಾತ್ರ ಇದರಲ್ಲಿ. ಹಾಗಾಗಿ ನಾನು ಆರತಿಯವರು ಸಂಬಂಧಪಟ್ಟ ಮಾತಾಡ್ತಿರೋದ್ರಿಂದ ಪಡುವಾರಹಳ್ಳಿ ಪಾಂಡವರನ್ನು ತುಂಬ ವಿಸ್ತರಿಸೋಕ್ಕೆ ಹೋಗಲ್ಲ.
ಕೊನೆಯಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ಪಾತ್ರ ಆರತಿ ಅವರದ್ದು. ಪಡುವಾರಹಳ್ಳಿ ಪಾಂಡವರು ಒಂದು ರೀತಿಯಲ್ಲಿ ಪುಟ್ಟಣ್ಣ ಅವರಿಗೆ ಮರುಜೀವ ಕೊಡುತ್ತೆ ಇದು. ಈ ಸಿನಿಮಾ ಸಂಗಮ್ ಚಿತ್ರಮಂದಿರದಲ್ಲಿ 8 ವಾರ ನಡೆಯುತ್ತೆ. ತುಂಬ ಚೆನ್ನಾಗಿ ಓಡ್ತಾ ಇದ್ದ ಸಿನಿಮಾವನ್ನು ಅಮಿತಾಬ್ ಬಚ್ಚನ್ ಅವರ ತ್ರಿಶೂಲ್ ಸಿನಿಮಾ ಬಂತು ಅನ್ನೋ ಕಾರಣಕ್ಕಾಗಿ ಕನ್ನಡ ಸಿನಿಮಾವನ್ನು ತೆಗೆದುಹಾಕ್ತಾರೆ. ಇಲ್ಲಿದ್ರೆ ಪಡುವಾರಹಳ್ಳಿ ಪಾಂಡವರು ಇನ್ನು ಬಹಳ ದೊಡ್ಡ ಯಶಸ್ಸನ್ನು ತಂದುಕೊಟ್ಟಂತಹ ಸಿನಿಮಾ ಇದು. ಪಡುವಾರಹಳ್ಳಿ ಪಾಂಡವರು ಪುಟ್ಟಣ್ಣ ಕಣಗಾಲ್ ಅವರನ್ನು ಮತ್ತೆ ಕನ್ನಡ ಚಿತ್ರರಂಗಕ್ಕೆ ತಂದುಕೊಟ್ಟ ಸಿನಿಮಾ ಅಥವಾ ಅವರಿಗೆ ಮತ್ತೆ ಆತ್ಮವಿಶ್ವಾಸವನ್ನು ತಂದುಕೊಟ್ಟಂತಹ ಸಿನಿಮಾ ಅದು. ಇಷ್ಟು ಹೊತ್ತಿಗೆ ಒಂದು ಬಹಳ ವಿಶೇಷವಾಗಿ ನೀವು ಗಮನಿಸಬೇಕಾದ ಸಂಗತಿ ಇದೆ. ಕನ್ನಡದಲ್ಲಿ ಆರತಿ ಬಹುಬೇಡಿಕೆಯ ಕಲಾವಿದೆಯಾಗಿ ಬೆಳೀತಾ ಇದ್ರು. ಅವ್ರ ಕೈಯಲ್ಲಿ ಸಾಕಷ್ಟು ಚಿತ್ರಗಳು 78, 79 ಅಷ್ಟೊತ್ತಿಗೆ ಬಂದಿತ್ತು. ಪುಟ್ಟಣ್ಣ ಕಣಗಾಲ್ ಸೋಲು ಗೆಲುವಿನ ಉಯ್ಯಾಲೆಯಲ್ಲಿ ಸಿಕ್ಕಾಕೊಂಡ್ರು. ಕಥಾಸಂಗಮ ಅಂತ ಚೆನ್ನಾಗಿ ಓಡಲಿಲ್ಲ, ಫಲಿತಾಂಶ ಚೆನ್ನಾಗಿ ಓಡಲಿಲ್ಲ. ಪಡುವಾರಹಳ್ಳಿ ಪಾಂಡವರು ಅವರನ್ನೊಂಚೂರು ಬದುಕಿಸ್ತು. ಆರ್ಥಿಕವಾಗಿ ಪುಟ್ಟಣ್ಣ ಅವರು ಆರತಿ ಮೇಲೆ ಡಿಪೆಂಡ್ ಆಗಿದ್ರು. ಮುಂದೆ ಯಾಕೆ ಆರತಿ ಪುಟ್ಟಣ್ಣ ಬೇರೆ ಆಗಬೇಕಾದ ಅನಿವಾರ್ಯತೆ ಬಂತು ಅನ್ನೋದಕ್ಕೆ ಇದೆಲ್ಲ ಕಾರಣಗಳಾಗುತ್ತೆ. ಒಂದು ಪ್ರತಿಯೊಂದಕ್ಕೂ ಅವ್ರು ಆರತಿನೇ ದುಡ್ಡು ಕೇಳಬೇಕಾಗಿತ್ತು, ಅಂಥದ್ದೊಂದು ಅನಿವಾರ್ಯ ಸ್ಥಿತಿಗೆ ಬಂದಿದ್ರು ಅಷ್ಟೊತ್ತಿಗೆ ಆಗಲೇ ಪುಟ್ಟಣ್ಣ. ಯಾಕಂದರೆ ಆರತಿ ಕೈಲಿ ದುಡ್ಡು ಓಡಾಡ್ತಾ ಇತ್ತು, ಆರತಿ ಹತ್ರ ಕೈ ತುಂಬ ಸಿನಿಮಾಗಳಿತ್ತು ಆ ಕಾಲದಲ್ಲಿ. ಒಂದು ಸಲ ಪುಟ್ಟಣ್ಣ ಏನೋ ಹೀಗೆ ದುಡ್ಡು ಕೇಳಿದ್ರು, ಒಂದು ಏನೋ ಒಂದು ಎಲ್ಲೋ ಒಂದು ಇದು ಮಾಡಬೇಕು ಅಂದಾಗ ಆರತಿ ಒಂದು ಪ್ರಸ್ತಾಪ ಮಾಡಿದ್ರು. ಅಲ್ಲ, ನೀವು ಹೆಂಗೆ ಬಂದು ಬಂದು ನನ್ನ ಹತ್ರ ದುಡ್ಡು ಕೇಳ್ತೀರಾ, ನಾನು ಕೊಡ್ತೀನಿ, ಸರಿ ಅದು ಓಕೆ ಅದು, ಆದರೆ ನಾನು ಒಂದಿಷ್ಟು ಹಣವನ್ನು ನಿಮಗೆ ಬಂಡವಾಳದ ಥರ ಕೊಡ್ತೀನಿ, ಒಂದು ಸಿನಿಮಾ ಮಾಡಿ, ಸಿನಿಮಾ ಮಾಡಿದಾಗ ನಿಮ್ಮ ಹತ್ರ ಅದೊಂದು ನಿಧಿಯಾಗಿ ಉಳ್ಕೊಳ್ಳುತ್ತೆ, ಅಲ್ಲಿಂದ ಮುಂದೆ ಅದನ್ನು ಇಟ್ಕೊಂಡು ನೀವು ನಿಮ್ಮ ವೃತ್ತಿ ಜೀವನವನ್ನು ಬೆಳೆಸ್ಕೊಳ್ಬಹುದು ಅಂತ ಹೇಳಿದ್ರು. ಈ ಸಲಹೆ ಪುಟ್ಟಣ್ಣವ್ರಿಗೂ ಬಹಳ ಇಷ್ಟ ಆಯಿತು. ಅಂದರೆ ನಾನು 1,000 ರೂಪಾಯಿ ಬೇಕು ಅಂತ ಕೇಳೋದು, 500 ರೂಪಾಯಿ ಬೇಕು ಅಂತ ಕೇಳುವ ಬದಲಿಗೆ ಒಂದು ದೊಡ್ಡ ಅಮೌಂಟ್ ಆರತಿ ಬಂಡವಾಳ ಹೂಡಿ ಕೊಟ್ಟರೆ, ಅವ್ರು ಇಷ್ಟು ಈ 6-7 ವರ್ಷದಲ್ಲಿ ಅವ್ರು ಏನು ಚಿತ್ರರಂಗದಲ್ಲಿ ದುಡಿದಿದ್ರು ಅದನ್ನೆಲ್ಲ ಹೂಡಿ ಒಂದು ಬಂಡವಾಳ ನನಗೆ ಕೊಟ್ಟರೆ ನಾನು ಉಳ್ಕೊಳ್ತೀನಿ, ಆರತಿನೂ ಉಳ್ಕೊಳ್ತಾರೆ ಅಂತ ಹೇಳಿ ಅವರು ಆರತಿ ಅವರಿಂದ ಒಂದು ದೊಡ್ಡ ಬಂಡವಾಳವನ್ನು ಇಟ್ಕೊಂಡು ಒಂದು ಸಿನಿಮಾ ಶುರು ಮಾಡಿದ್ರು. ಯಾವುದು ಆ ಸಿನಿಮಾ ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.